ಏನಪ್ಪ ಯಪ್ಪ,
ಹ್ಞೂ
ಮೊಮ್ಮಗಳದ್ ಮದ್ವೆ ಮಾಡ್ದೆಪ್ಪ,
ನಮ್ಮ ಏನು ದೇವ್ರ ಮಾಡ್ಯಾರ.
ದೇವ್ರ ಮಾಡ್ಯಾನ? ಏ ಮೊಮ್ಮಗಳ ಮದ್ವೆ ದೇವ್ರ ಮಾಡ್ಯಾನಂತ. ಹ್ಞೂ, ಏನ್ ಮನೆ ಆರ್ಡರ್ ಮಾಡಿದ್ದೆ ದೇವ್ರ? ಆಯಪ್ಪ.
ಹ್ಞೂ
ನಮ್ಮ ಅಪ್ಪನ ಒಂದು ಅರ್ತಿನೊಳಗೆ ಅದು ಕರೆಕ್ಟ್ ಐತ್ರಿ, ಇನ್ನೊಂದು ಅರ್ತಿನೊಳಗೆ ನಾವು ಕಾಮಿಡಿ ಮಾಡಾಕತ್ತೀವಿ, ಏನೂ ಅನ್ಕೊಳಕ್ ಹೋಗ್ಬೇಡ್ರಿ.
ಬಾ ಬಾಯ್ ಬಾಯ್.
ಅಲ್ಲಿ ಅಪ್ಪ,
ಹಾಂ,
ನೀವು ಸಣ್ಣವರಿದ್ದಾಗ ಮದುವೆ ಹೆಂಗಕ್ಕಿದ್ವು, ಈಗಿನ ಮದುವೆ ಹೆಂಗತ್ತಾವ ಅಲ್ಲಿಗೆ?
ಆವಾಗ ನಮ್ಮ ಎತ್ತಿನ ಗಾಡಿ ಅವಾಗ ಎತ್ಗಳು ಗುಮ್ಮಟ ಸರ ಕೊಮ್ಮನ್ಸ್ ಹಾಕ್ಕೊಂಡು ಓಡ್ಸ್ಕೊಂಡು ಹೋಗ್ತಿದ್ವಿ.
ಹಾಂ, ಹೆಂಗೆ ಮಾಡ್ತಿದ್ರು ಅವಾಗ? ಏಸ್ ಮಂದಿ ಹೋಕ್ಕಿದ್ರಿ?
ಏ ಇಪ್ಪತ್ತು ಮೂವತ್ತು ಗಾಡಿ ಹೋಗ್ತಿದ್ವಿ.
ಅಷ್ಟು ಮಂದಿ ಹೋಕ್ಕಿದ್ರ ಆವಾಗನು?
ಓಣಿ ಓಣಿಗೆ ಗಾಡಿ ಬಿಡ್ಸೋರು.
ಎತ್ತಿನ ಗಾಡಿ?
ಹ್ಞೂ,
ಹಾಂ
ಅದ್ರಾಗ ಮ್ಯಾಲೆ ಸವಾರಿ ಗಾಡಿ, ಸವಾರಿ ತಟ್ಟಿ ಕಟ್ಟೋರು ಮ್ಯಾಲೆ.
ಹಾಂ. ಅಲ್ಲ, ಮತ್ತು ಭಾಳ ದೂರ ದೂರ ಊರಿತ್ತಂದ್ರೆ
ಇಲ್ಲಿ ಅರಮಲೆನ ಗುಡಿ, ಇಲ್ಲಿ ಆರ್ ಶಂಕರ, ಈ ಅಮ್ರೇನ ಗುಡಿ ನಮ್ಮ ಕಾಲದಾಗ ಈಟೆ ಮತ್ತು ದೂರ ಹೋಗ್ತಿದ್ದಿಲ್ಲ.
ಅಷ್ಟೇನಾ? ಹಾಂ, ಅಲ್ಲಿದಲ್ಲೇನ ಲಿಮಿಟನ?
ಹ್ಞೂ,
ಹಾಂ, ಮತ್ತು
ಅಲ್ಲ ದೂರ ಎತ್ತಿನ ಗಾಡಿ ದೂರ ಎಲ್ಲಿ ಹೋಗ್ತಾವೆ?
ಹೋಗಲ್ಲ, ಅದಕ್ಕೆ ಕೇಳಿದೆ.
ಅವು ಸಣ್ಣದಾಗ ಮಾಡ್ಕೊಂಡು ಬಂದ್ಬಿಡೋರು. ಮೇ ಗಾಡಿ ಎಷ್ಟರ ಹೊಸ ಮೆರವಣಿಗೆ ಮಾಡ್ಕೊಂಡು ಮದ್ದು ಗುಂಡು ಹಾರಿಸ್ಕೊಂಡು ಬಂದ್ಬಿಡೋರು.
ಹಾಂ,
ಅವ್ರು ಚಡ್ಮದ್ದಿದ್ದು ಹಿಂಗೆ ಹೊಡಿದು
ಚಟ್ಮದ್ದಂದ್ರೆ?
ಚಡ್ಮದ್ದು ಅದ್ರಾಗ ಪುಡಿ ತುಂಬಿ ಹಿಂಗೆ ಕೈಗೆ ಹೊಡೆದ್ಬಿಟ್ಟು ದಬ್ ಅನ್ನೋದು.
ಹಾಂ ಹಾಂ, ಚೋಟೆನ ಈಗ ಆರಿಸ್ತಾರಲ್ಲ ಬೆಳ್ಳುಳ್ಳಿ ಅಂತೇಳಿ,
ಚೋಟಿ ಅಲ್ಲ, ಅದು ಚಡ್ಮದ್ದು ಅಂತಾರೆ ಅದಕ್ಕೆ.
ಅದೇ ಒಡೆನ.
ಹ್ಞೂ, ಅವ ಎಲ್ಲ ಅವು ಹೋಗೇ ಬಿಟ್ಟು.
ಹಾಂ, ಮತ್ತು ಇವಾಗಿಂದ ಬೇಷ ಅವಾಗಿಂದ ಬೇಷ?
ಅಲ್ಲಿ ನಮ್ಮ ನಮ್ಮ ಕಾಲಾಗ ಆವಾಗ ಚಲೋ, ಅದೇ ಚಲೋ ಇತ್ತು.
ಅದ ಬೇಷ್ ಅಂತೇನ?
ನಾವೇನು ಆಟ ಪಾಠ ಮಾಡ್ಬೇಕಾದ್ರೆ ಅವ್ರು ಲೈಟ್ ಇದ್ದಿಲ್ಲ, ಗ್ಯಾಸ್ ಹಚ್ತಾರೆ ಗ್ಯಾಸು.
ಹಾಂ, ಗ್ಯಾಸ್ ಹಚ್ಚಾರ.
ಹ್ಞೂ,
ಏನೇನು ಮಾಡ್ಯಪ್ಪ ಆಟ ನೀನು?
ಎಲ್ಲ ಹೊಸ ಎಲ್ಲ ಏನು ಮಾಡೋದು ಮಾಡಿ ಮುಗಿಸ್ಬಿಟ್ಟು.
ಹಾಂ, ಮತ್ತು ಮದುವೆಗೆ ಊಟ ಪಾಟ ಹೆಂಗೆ ಮಾಡ್ತಿದ್ರು ಅವಾಗ?
ಅದು ಚಜ್ಜಕ ಉಂಡಿ.
ಸಜ್ಕದುಂಡಿ
ಹ್ಞೂ, ಉಂಡಿ ಇಂತಿಂಥ ಉಂಡಿ ಕಟ್ಟೋರು ಒಂದೊಂದು ಉಂಡಿ.
ಸಜ್ಕದುಂಡಿ ಮಾಡ್ತಿದ್ರ, ಬುಂದೆ ಮಾಡ್ತಿದ್ದಿಲ್ಲ?
ಬುಂಡೆ ಇಲ್ಲ, ಬರೀ ಚಜ್ಕ ಅನ್ನ ಸಾರು.
ಇಷ್ಟ?
ಹ್ಞೂ, ರೊಟ್ಟಿನ ಮಾಡ್ತಿದ್ವಿ.
ರೊಟ್ಟಿ ಪಟ್ಟಿ ಅದ್ರ ಕೂಡ?
ಅರ್ಗುಳು ಬದ್ನೆಕಾಯಿ ಪಲ್ಯ, ಉದ್ರುಬೇಳೆ, ಬಾನ, ಮತ್ತು ಸಾಮ ಸಾರು.
ಹಾಂ ಹಾಂ, ಹೆಣ್ಣರ ಕಡೆ ಗಂಡರ ಕಡೆ ಇರ್ತಿತ್ತು?
ಗಣ್ಯರ ಕಡೆ ಅದು.
ಹಾಂ
ಇವರು ವರದಕ್ಷಿಣೆ ಆಟ ಕೊಡೋದು ಇವ್ರು ಹೆಣ್ಣ್ಯರು.
ಹಾಂ
ಅವ್ರು ಗಣ್ಯರೇ ಎಲ್ಲ ವ್ಯವಸ್ಥೆ ಇಡೋರು ಅವರು.
ಹಾಂ, ಮಜಾ ಆವಾಗಿಂದ ಮಜಾ ಇತ್ತ ಈಗಿಂದ ಮಜಾ?
ಆವಾಗಿಂದ ಚಲೋ.
ಒಟ್ಟು ಅವಾಗಿಂದ ಚಲೋ ಅಂತೇನ?
ಈಗೇನು ಗಾಡಿಯರೋ ಬರ್ರ ಬರ್ತಾವ, ಬರ್ರನ ಹೋಗ್ತಾರೆ.
ಮತ್ತು ಅವಾಗ?
ಎತ್ತಿನ ಗಾಡಿ ಹೊಡ್ಕೊಂಡು ಹಿಂದೊಬ್ಬ ಮುಂದೊಬ್ಬ ಮತ್ತೆ ಎತ್ಗಳು ಬಳಗ ಹೋಗಿತಾವಂತೇಳಿ
ಹಾಂ
ಜೂಲ ಪಾಲ ಹಾಕರು ಎತ್ತಿಗೆ.
ಹಾಂ, ರಿಬ್ಬಾನ ಪಬ್ಬಾನ ಕಟ್ಟಾರನ?
ಎಲ್ಲ ಗೊಮ್ಮಣಸು ಗುಂಬ್ರಿ ಸರ ಅಡಿಗೆಜ್ಜಿ.
ಹಾಂ ಹಾಂ, ಈ ಬಿಡಿ ಸೇದ್ಬೇಡ, ಮಾತಾಡು ಒಂದು ನಾಲ್ಕು.
ಇದೇ ಒಂದು ಮತ್ತೆ ಬಿಡಿನೇ ಇಲ್ಲ ನನ್ನ ಬಲ್ಲಿ.
ಅಲ್ಲ, ಅದು ಒಂದೇ ಆಮೇಲೆ ಸೇದಾಕತ್ತಿ. ಅದು ಸೇದಿದ್ರೆ ಏನಾಗುತ್ತೆ ಹೇಳು? ಬಿಡಿ ಸೇದಿದ್ರೆ
ಥಂಡಿ ಕಾವಾತದ.
ಬಿಡಿಗೆ ತಡಿ ಕಾವಾಗುತ್ತಾನ?
ಹ್ಞೂ,
ಸೆಟ್ರ್ ಹಾಕೋಬೇಕಪ್ಪ, ಕಾವಾಗುತ್ತ.
ಕಾಲು ಹೋದ ನೋಡು.
ಅಲ್ಲ, ಮತ್ತು ಸೆಟ್ರ್ ಹಾಕೊಂಡ್ರೆ ಕಾವಾಗುತ್ತ, ಬೀಡಿ ಯಾಕೆ ಸೇದ್ಬೇಕು?
ನೀನು ಬಿಸಿಲಾಗ ಮತ್ತಿಟ್ಟು ಕಾವಾಗುತ್ತೆ.
ಹಾಂ, ಒಟ್ಟು ಬೀಡಿ ಒಳ್ಳೇದಂದೆನ ಆರೋಗ್ಯಕ್ಕೆ?
ಹ್ಞೂ,
ಬೀಡಿನ ಒಳ್ಳೇದಂದೆನ?
ನಾವು ಯಾವಾಗಲೂ ಬೀಡಿನ ಸೇರಿದ್ವಿ.
ಹ್ಞೂ.
ಹಾಂ ಹಾಂ ಹಾಂ.
ಲೇ ಡುಮಿ, ಒಮ್ಮೆ ಒಮ್ಮೆ ನಮ್ಮ ಹುಡುಗರು ಹಿಂಗೆಲ್ಲ ಆಟ ಆಡ್ತಾರ, ನೀವು ಹೆಂಗೆ ಆಡಿದ್ರಿಪ್ಪ ಅವಾಗ ಸಣ್ಣವರಿದ್ದಾಗ?
ಆ ಗಿಡ ಏರಿ ಗಿಡ ಮಂಗನ ಆಟ ಆಡೋರು ನಾವು. ಆ ಗಿಡದಿಂದ ಮ್ಯಾಲೆ ಕೆಳಗೆ ಹಾರೋರು.
ಮತ್ತು ಹಾಂ, ಮತ್ತೇನೇನು ಆಡ್ತಿದ್ರಿ
ಒಂದೊಂದು ಕೊಲೆಗಳು ಮೂರು ಹೋತಿದ್ವು, ಗಿಡಗಳು ಮು ಹಿಂಗೆ ಜಿಗಿದಾಡ ಮೂಲ ಮೂರು ಹೋತಿದ್ವು.
ಜಿಗ್ದಾಡಕ? ಹಾಂ.
ಅಲ್ಲಿಂದ ಹೊತ್ಕೊಂಡ್ಬಿಡೋರು. ಈಗ ಯಾವ್ಯಾವ ಪೆಟ್ಟಿಗೆ ಹೇಳ್ತಾವೆ ನಮಗೀಗ.
<laughs> ನಿನ್ನ ವಯಸ್ಸು ಎಷ್ಟಪ್ಪ ಈಗ?
ಅರವತ್ತೆಂಟು.
ಅರವತ್ತೆಂಟಾ? ಬಾ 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 ಬಾ. ಮುತ್ತೆ ಸೆಂಚುರಿ ಹೊಡಿತಾನವ ಸುಂತಕ್ಕ. ಮುತ್ಯಾಗ ಅರವತ್ತೆಂಟು ಅಂತ ವಯಸ್ಸೀಗ. ಮುತ್ತೆ ಸೆಂಚುರಿ ಹೊಡಿತಾನಂದೆ.
ಇಲ್ಲ ಬಿಡಿ.
ಹಾಂ, ಅಲ್ಲಕ್ಕಿ ಬನ್ನಿ, ನಿಮ್ಮ ಸಾದ್ರ ಅತ್ತಿ ಬಂದಿದ್ಲಪ್ಪ ಲಗ್ನಕ್ಕ.
ಯಾರು?
ನಿಮ್ಮ ನಿಮ್ಮ ಅವ್ವನ ಅಣ್ಣನ ಹೆಂಡ್ತಿ ನಿನ್ನ ಬಗ್ಗೆ ಗುಣಗಾನ ಮಾಡಕತ್ತಿದ್ಲು.
ನಮ್ಮ ನಾನು ಹೆಂಡತಿ.
ಹಾಂ, ನವಲಿ ಮಲ್ಲಮ್ಮ ಯಾರು?
ಹಾಂ, ಮಾ
ಸಣ್ಣವ ಇದ್ದ ನೀ ಮಾಡಿದ ಪವಾಡ ಎಲ್ಲ ಹೇಳಕತ್ತಿದ್ಲು.
ಏನು ಏನು ಮಾಡೀನಿ
ಆಕಳದ ಕೆಚ್ಚಲಿಗೆ ಬಾಯಾಕ ಹಾಲು ಕುಡ್ದು ಬಿಡವ ಅಂತೇಳಿ.
ನಾ ದನಗಳ ಹಾಲ ಕುಡಿದ್ದೆ ನಾನು.
ಹ್ಞೂ,
ಅಣ್ಣ, ನಮ್ಮವ್ವ ಐದೈದು ತಿಂಗಳದಾಗ ಇದ್ದಂತ ನಮ್ಮವ್ವ ಸತ್ತಾಗ.
ನಾಲ್ಕು ವರ್ಷನ ಐದು ತಿಂಗಳ.
ಈಗೇನು ಈಗೇನು ಹೆಣ್ಣು ಕೊಟ್ಟಿವಲ್ಲ, ಅದೇ ಅವ್ರ ಬಾಯನ ಅಲ್ಲಿ ಅಲ್ಲೇ ಅವ್ರ ಹೊಲ ಅದೇ ಅದೇ ಮನೆಗೆ ಮೊಮ್ಮಗಳು ಕೊಟ್ಟಿನಿ.
ಹಾಂ ಹಾಂ. ಅಲ್ಲ, ಅದು ಇರಲ್ಲಕ್ಕ, ನೀ ಏನೇನ ಮಾಡ್ತಿದ್ದೆಪ್ಪ ಕಿತಾಪತಿ ಕೆಲಸ ಹೇಳಂದೆ.
ಆಕಳು ಮಲೆ ಹಾಲು ಕುಡಿದ್ರು.
ಹಾಂ, ಹಸಿವ
ಆ ಮಾ ಕೆಸರ್ಕ ಬಾಯಿ ಹಾಕಿಬಿಡುದು. ಕೆಸರು ಅಲ್ಗ ಹಿಂಗೆ ಮಾಡ್ದ
ಅಲ್ಲಿ ಒಟ್ಟು ಕಾಸದು ಪಾಸದು ಇಲ್ಲನ?
ಎಲ್ಲ. ಈಗ ದನಗಳು ಹ್ಯಾಂಗೆ ಕುಡಿದ ಹಂಗೆ ಕುಡಿದ್ಬಿಡುದು.
ಹಾಂ, ಅದ ತಾಕತ್ತಂದೇನ?
ಮತ್ತು ನಾವು ಕೊಡ ಗುಂಡಿ ಎತ್ತಳಕ್ಕೆ ಹೋಗೋರು, ಸಗಣಿ ಕಲ್ಲು ಎತ್ತೋರು.
ಹಾಂ,
ಯಾವನು ನಮ್ಮ ಮೂಳೆಗೆ ಯಾವನು ಬೀಳಲಿಲ್ಲ ಅಂದಮೇಲೆ.
ನೀನು ಅನ್ಸೂರ.
ಈಗೆಲ್ಲ ವಯಸ್ಸಾಯ್ತು, ಸುಮ್ಮ ಕುಂತ್ಬಿಟ್ಟು.
ಮತ್ತೆ ಎಲ್ಲಲ್ಲ ಅಲ್ಲಿ ಎಲ್ಲರ್ಕಿನ್ನ ಮುಂಚೆಗೆ ಹೋಗ್ಯಾವಲ್ಲ, ನಿನ್ಕಿನ್ನ ದೊಡ್ಡವರು ಹೋಗಿಲ್ಲ,
ಕೊಡ ಬಾಯಲ್ಲಿ ಎತ್ತಾಡಿನಿ ಉಸು ದೊಡ್ಡ ಪಟ್ಟಿ.
ನರ ಸಡ್ಲಾಗ್ಯಾವ.
ಆವಾಗ ಜೀಡಿ ಕೊಡ ಇದ್ದು ಅವಾಗ.
ಹಾಂ
ಒಂದು ಕೊಡಕ್ಕೆ ಬಾಯಿಗೆ ಒಂದು ಟಾಲ್ ಹಾಕದ, ಕೈ ಹಿಂಬ್ರಿಗೆ ಕಟ್ಟೋದು.
ಹಾಂ ಹಾಂ,
ನಿಮ್ಮ ಕುಂತ್ಕೇರಿ ಹಿಂಗೆ ಮ್ಯಾಗ ಎತ್ಕೊಂಡು ನಿಂದಿರ್ಬೇಕು ಬಾಯಲ್ಲಿ.
ಬರೀ ಬಾಯಿಲ ಅಟ್ಟೆ.
ಬಾಯಲ್ಲೇ ಕೈಲೇನೆ ಎತ್ತೀನಿ, ಬಾಯಲೇನೆ ಎತ್ತೀನಿ.
ಬಾ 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 ಬಾ, ಪವಾಡ ಭಾರಿ ಆಗ್ಯಾವಪ್ಪ ನೀನು.
ಮತ್ತು ಆವಾಗ ಬೇಸಾಗಿ ಹೋಗ್ಬಿಟ್ಟು ಅವು.
ಅದೇ ಅಂತೀನಿ, ನಿನ್ಕಿನ್ನ ದೊಡ್ಡವ್ರು ಇನ್ನೂ ಅದಾವ, ಅದಕ್ಕಂದೆ. ಆ ನೀನು
ಅಂತಿಂಥ ಸೂರ್ತನ ಮಾಡಿವಿ ನಾವು.
ಮತ್ತೀಗ
ಈಗೇನು ಮಾಡೋದು, ವಯಸ್ಸು ಮುಗಿದು ಹೋಗಿ
<laughs>
ಮಾಡ್ತಾ ನೋಡಿ ಹ್ಯಾಂಗೆ ಮಾಡ್ತಾನೆ.
ಸ ಆಟ್ಗಿ ಸಾಮಾನು ಏನು ಇರ್ತಿದ್ವಪ್ಪ ನಿಮಗೆ ಅವಾಗ ಸಣ್ಣವರಿದ್ದಾಗ ಆಡಾಕ?
ನಮ್ಮ ಬರೇ ಬಗರಿ ಮಿಣ್ಣಿ, ಹೊಳ್ಯಾಗ ಹೋಗಿ ಮಿಣ್ಣಿ ತರೋರು.
ಹಾಂ ಹಾಂ
ಹೊಳೆರಿ ಮಿಣ್ಣಿ ಮಿಣ್ಣಿ ಆಡೋರು ಹಿಂಗೆ.
ಹಂಗಂದ್ರೆ ಗೋಲಿ ಗುಂಡ.
ಹ್ಞೂ, ಗೋಲಿಗುಂಡಲ ಕಲ್ಲಿನುವ ಮಿಣ್ಣಿ ಆತಿದ್ವು ಗುಂಡಕ
ಹಾಂ ಹಾಂ ಗೋ ಹಾಂ ಹಾಂ ಹಾಂ
ಅಲ್ತೇನು.
ಹಾಂ ಮತ್ತೆ
ನೀವು ಆರಮಲ್ಲನ ಗುಡಿ ನೋಡಿಲ್ಲ ಈ ಕಡೆ ಹೊಳದಂಡಿಗೆ ಇತ್ತದು.
ನೋಡಿಲ್ಲ. ಹಾಂ
ಅಲ್ಲಿ ಲಗ್ನ ಅಲ್ಲಿ ಇಡೋರು, ಬಸರಿ ಗಿಡ ತೆಂಗಿನ ಗಿಡ ಕಂಡಪಟ್ಟಿ ಇದ್ವು ಅಲ್ಲಿ. ಈಗ ಹೊಳೆಗೆ ಮುಳುಗಿ ಹೋತದು
ಹಾಂ ಹಾಂ
ಎಲ್ಲ. ಎಲ್ಲ ಸುತ್ತ ಹಳ್ಳಿ ಮಂದಿನೇ ಅಲ್ಲಿಗೆ ಲಗ್ನ ಇಡೋದು.
ಹ್ಞೂ
ಅರಮಲ್ಲ ಎಲ್ಲ ದೇವಸ್ಥಾನ ದೊಡ್ಡದು, ಆ ಹೊಳೆಗೆ ಮುಳುಗಿ ಹೋತು ಈಗ.
ಹ್ಞೂ ಒಟ್ಟು ಫೈನಲಿ ಈಗಿನ ವಾತಾವರಣ ಚಲೋ, ನೀವು ಸಣ್ಣವರಿದ್ದಾಗಿನ ಚಲೋ ಹೇಳ್ಬಿಡ್ರಿ.
ಅಲ್ಲ, ನಮ್ಮ ಕಾಲಕ್ಕೆ ನಮ್ಮದ ಚಲೋ ಅದು.
ಹಾಂ
ಮತ್ತು ಈ ಲಗ್ನಕ್ಕೆ ಒಂದೊಂದು ಊರಿಗೆ ಹೋಗ್ತೀವಲ್ಲ, ಗಾಡಿನ ಮ್ಯಾಲೆ ಮೇಲೆ ಇಟ್ಬಿಡೋರು.
ಹಾಂ
ಎತ್ತಿನ ಗಾಡಿ ಪೂರ ಮ್ಯಾಲೆ ಮೇಲೆ ಎಲ್ಲ ಗಾಲಿ ಪಾಲಿ ಬಿಚ್ಚಿ ಹೊತ್ಕೊಂಡು ಹೋಗಿ ಇಟ್ಬಿಡೋರು.
ಹಾಂ ಹಾಂ
ಆ ಬೀಗರಿಗೆ ಕೆಳಗೆ ಇಳಿಸ್ಬೇಕಂತ ದುಡ್ಡ ಕಟ್ಟೋರು.
ಹ್ಞೂ ಅವನ್ನೆಲ್ಲ
ಕೆಳಗೆ ಇಳಿಸಲಿಲ್ಲ ಅಂದ್ರೆ ಒಂದು ಸಾವಿರ ರೂಪಾಯಿ ದಂಡ ಕೊಡ್ಬೇಕು ಅವರು.
ಹಾಂ ಇಳಿಸ್ತಿದ್ರನ ಅವರು?
ಒಬ್ಬೊಬ್ರು ಇಳಿಸಿದ್ರು, ಅವ್ರು ಇಳಿಸಿದ್ರಿಲ್ಲ.
ಕೊಡ್ತಿದ್ರು ದಂಡ?
ದಂಡ ರಗಡು ಮನೆ ಇಸ್ಕೊಂಡಿದ್ರು.
ಬಾ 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 ಬಾ
ನಾವು ಇಟ್ಟು ಬರೋರು ಹೋಗಿ ತೋರ್ಸೋರು ಮ್ಯಾಲೆ ಮೇಲೆ ಹೋಗಿ.
ಅಲ್ಲಿ ಇಟ್ಟಿವಿ ಅಂತೇಳಿ.
ಇಲ್ಲ, ಮ್ಯಾಲೆ ಮೇಲೆ ಹೋಗಿ ಗಾಡಿ ಹೆಂಗದ ಹಂಗೆ ಜೋಡಿಸ್ಬಿಡೋರು.
ಹಾಂ
ಅದು ಜೋಡಿಸಿದ ಗಾಡಿನ ಇಳಿಸ್ಬೇಕಲ್ಲ ಹಗ್ಗ ಕಟ್ಟಿ.
ಹ್ಞೂ
ಒಂದು ಇಪ್ಪತ್ತು ಮೂವತ್ತು ಮಂದಿ ಬೇಕು ಅದಕ್ಕೆ.
ನೋಡಲ್ಲಿ. ಅಲ್ಲ ಮತ್ತು ಜರ ಗಟ್ಟೊಳರಿದ್ದಾರೆ ಇಳಿಸ್ತಿದ್ರು ಬೀಗ್ರ?
ಏ ಕಮ್ಮು ಇಳಿಸೋದು ಕಮ್ಮು, ದಂಡ ಕೊಡೋದ ಭಾಳ.
ನೀವು ಯಾರಿಗಾರ ಹಂಗೆ ಕೊಟ್ಟಿದ್ರೇನ?
ನಾವು ದಂಡ ಕೊಟ್ಟಿಲ್ಲ ಅವರು.
ನೀವು ಉಳಿಸ್ತಿದ್ರಿ?
ಹ್ಞೂ, ಇಳಿಸುನು ಇಳಿಸಿವಿ, ಏರ್ಸುನು ಏರ್ಸಿವಿ.
ಹಾಂ
ಮತ್ತು ಚದರದ ಗುಂಡ್ಯಾಗ ಹತ್ತಿ ಕಾಳು ಹಾಕೋರು.
ಹಾಂ
ದನಗೊತ್ತ ಹತ್ತಿ ಕಾಳು ಹುಡ್ರಿ ಇಲ್ಲ
ಬೀಗ್ರಿ ಕಾಡ್ಸಾಕ.
ಅವ್ರಿಗೆ ತಿನ್ಸಾಕ.
ಹಾಂ
ಅದನ್ನು ತಿನ್ನೋವಾಗೂ ತಿನ್ನಲಿಲ್ಲ, ಅದಕ್ಕೂ ದಂಡ.
ಹತ್ತಿ ಸಜ್ಕುದು ಸಜ್ಕುದು ಉಣ್ಯಾಗ ಹತ್ತಿ ಕಾಳು ಹಾಕರತ್ತಾವ. ಲಗ್ನದ ಸ್ಟೋರಿ ಕೇಳತ್ತೀನಿ.
ಹತ್ತಿ ಕಾಳು
ಈಗಿನ ಲಗ್ನ ಆಗಿನ ಲಗ್ನದ.
ಉಂಡು ಚದರದ ಉಂಡೆ ಅವಾಗ. ಮತ್ತು ಕೊಬ್ಬರಿ ಹೆರ್ಸಿ ಹೋಗ್ಯಾರು.
ಬುಂದೆ ಪಂದೆ ಇರ್ತಿತ್ತು ಅಂತಿದ್ರಲ್ಲ ಅವಾಗಿಲ್ಲನ ಬುಂದೆ?
ಆ ಏ ಅವಾಗ ಬುಂದೆ ಇಲ್ಲ.
ಅದಾನ ಸ್ವೀಟ್ ಅಂದ್ರೆ ಸಜ್ಕುದು ಉಣ್ಣೆ ಸಿರಾ ಅಂದ್ರೆ.
ಶಿರಾ ಅಂದ್ರೆ ದೊಡ್ಡ ಊಟ ನಮಗದು.
ಹಾಂ
ದೊಡ್ಡ ಶ್ರೀಮಂತ ಶಿರಾ ಮಾಡ್ಸವ, ಬಡ್ರು ಚದರದ ಉಂಡಿನ
ಹಾಂ ಹಾಂ
ಶಿರಾ ಅಂದರೆ ಮಲ್ಗಂಡು ಶಿರಾ ಇತ್ತು ಅನ್ನೋರು.
ನೋಡಪ್ಪ,
ಈಗ ಹನ್ನೆರಡು ನಮೂನಿ ಬಂದು ಈಗ.
ಅದೇ ಅಂತೀನಿ.
ಹ್ಞೂ, ಅಲ್ಲಿ ಮನೆಗೆ ಇಟ್ಬೋವು.
ಈ ಥರದ ಸ್ಟೋರಿಗಳು ಯಾರಿಗೆ ಖುಷಿ ಕೊಡ್ತು, ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಾಮೆಂಟ್ ಮಾಡಿರಿ. ಯಪ್ಪ ನಮಸ್ಕಾರ ಬಿಡು ಎಲ್ಲರಿಗೆ.
ಎಲ್ಲರಿಗೂ ನಮಸ್ಕಾರ.